ವಿಜ್ಞಾನ ಎನ್ನುವರು.
ಹಾ, ವಿಜ್ಞಾನ ಅಂದ್ರೆ ನೆಕ್ಸ್ಟ್ ದ್ರವ್ಯ ಅಥವಾ ವಸ್ತು ಎಂದರೇನು? ಹ್ಮ್
ಯಾವುದು ತೂಕವನ್ನು ಹೊಂದಿದೆಯೋ, ಯಾವುದು ಸ್ಥಳವನ್ನು ಆಕ್ರಮಿಸುತ್ತದೆಯೋ ಅದಕ್ಕೆ ದ್ರವ ಅಥವಾ ವಸ್ತು ಎನ್ನುವರು.
ದ್ರವ್ಯದ ಸ್ಥಿತಿಗಳು ಯಾವುವು? ಹ್ಮ್
ಮೂರು.
ಘನಸ್ಥಿತಿ, ದ್ರವ ಸ್ಥಿತಿ, ಅನಿಲ ಸ್ಥಿತಿ.
ಗುಡ್. ಹಿಂಗ್ರಿ ಪ್ರತಿಯೊಂದು ವಿತ್ ಫೌಂಡೇಶನ್ ಸ್ಟಾರ್ಟಿಂಗ್ನಿಂದ ಇವತ್ತು ಏನೂ ಬರ್ಲಾರ್ದ ಹುಡುಗಿದ್ದು ಅಂದ್ರೆ ನಿಮ್ಮಲ್ಲಿ ದಯವಿಟ್ಟು ನಮ್ಮ ಕಡೆ ಕಳ್ಸಿ.
ಕಳಿಸ್ತೀನಿ ಸರ್.
ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ ನಮ್ಮ ಸಾಲಿ ತೆರೆದು ನಿಮ್ಮ ಸಾಲಿ ಮುಚ್ಚಬೇಕು ಅನ್ನೋದು ಪ್ರಮಾಣ ಮಾಡಿದ್ವಿ ಇಲ್ಲ.
ಏ ಇಲ್ಲ.
ನಮ್ಮ ಉದ್ದೇಶ ಏನಂದ್ರೆ ಆ ಮಗುವಿನ ಜೀವನ ನಾವೇನು ಒಂದ್ ತಿಂಗಳು ಎರಡು ತಿಂಗಳು ನಮ್ಮಲ್ಲಿ ಇಟ್ಕೋತೀವಿ, ಇಟ್ಕೊಂಡು ಅವ್ರು ಮಸ್ತ್ ತಯಾರು ಮಾಡ್ತೀವಿ. ಮತ್ತೆ ನಿಮ್ಮ ಸಾಲಿಗೆ ಮರ್ಯಾದೆಯಿಂದ ಗೌರವದಿಂದ ಕಳಿಸ್ತೀವಿ. ನಿಮ್ಮ ಸಾಲಿ ಬಗ್ಗೆ ಒಂದು ಮಾತು ಕೆಟ್ಟದ್ದು ನಾವು ಮಾತಾಡಲ್ಲ.
ಏ ಇಲ್ಲ ಸರ್.
ಅರ್ಧ ಯಾಕಂದ್ರೆ ನೀವು ಬೆಳೆದದ ಹೆಮ್ಮರ ನೀವು. ಈಗ ಆರು ಕೆಲವೊಂದು ಬರ್ತಾವ ನಿಮ್ಮ ಕಡೆ ಸೀತಾ ಪಾಪ ಹಿಂಗ್ರಿ ಕಲಿಕೆಯಲ್ಲಿ ಹಿಂದೆ ಉಳ್ತಾವ.
ಏ ಬಂದ ಸರ್, ಅದಾವ್ರಿ.
ಈಗ ನಿಮ್ದು ಆಲ್ರೆಡಿ ನಿಮ್ದು ದೊಡ್ಡ ಶಾಲೆ, ಅಂಥ ಶಾಲೆಯವರು ನಮ್ಮಲ್ಲಿ ಏಕದಮ್ ಕಡಿಮೆ ಫೀಸ್. ನಾವು ಬೇಸಿಕ್ಸ್ ಆಫ್ ಸೈನ್ಸ್ ಅಂತ ಒಂದು ಯಾವ ಸಿಲೆಬಸ್ ಇಲ್ರಿ ನಮ್ಗೆ, ಅದೇ ಸಿಲೆಬಸ್ ಬೇಸಿಕ್ಸ್ ಆಫ್ ಸೈನ್ಸ್ ನಾನೇ ತಯಾರು ಮಾಡೇನಿ. ಎಲ್ಲ ಸಿ ಬಿ ಸಿ ಬುಕ್ಸ್ ಎಲ್ಲ ಯೂಸ್ ಮಾಡಿ basics of science, basics of maths, basics of grammar. ಈ ಸದ್ ನೋಡ್ರಿ ಗೌಡ್ರ, ಒನ್ ಪಾಯಿಂಟ್ ಒನ್ ಯಾರು ಹೇಳ್ತೀರಿ ನೀವು?
I go to Gurukul, we go to Gurukul, you go to Gurukul, you go to Gurukul, these go to Gurukul, those go to Gurukul, they go to Gurukul, he, he goes to Gurukul, she goes to Gurukul, it goes to Gurukul, this goes to Gurukul, that goes to Gurukul.
ಹಾಂ, ಆಮೇಲೆ ಒನ್ ಪಾಯಿಂಟ್ ಟೂ ಯಾರು ಹೇಳ್ತೀರಿ? ಹ್ಞೂ
I go to Gurukul.
ಅಲ್ಲ, I am. ಹ್ಞೂ
I am.
I am going to Gurukul. We we are going to Gurukul. You are going to Gurukul. You are going you are going to Gurukul. These are going to Gurukul. They, they, those are going to Gurukul. They are going to Gurukul. Uh, he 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 is going to Gurukul. She is going to Gurukul. It is going to Gurukul. This is going to Gurukul. That is going to Gurukul.
ಹಾಂ, ಈಗ ಒನ್ ಪಾಯಿಂಟ್ ಒನ್ದಾಗ ಹೆಲ್ಪಿಂಗ್ ವರ್ಬ್ ಎಷ್ಟು ಇರ್ತಾವು?
Group
ಯಾವ ಇರೋದಿಲ್ಲ. ಅಲ್ಲಿ ವರ್ಬ್ ಯಾವ ಫಾರ್ಮ್ದಾಗ ಇರ್ತೈತಿ?
Present.
ಅರ್ಥ ಆತ್ರಿ? ಈಗ ಒನ್ ಪಾಯಿಂಟ್ ಟೂ ಅಂದ್ರೆ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಂತ ಕರಿತೀವಿ. ಪ್ರೆಸೆಂಟ್ ಕಂಟಿನ್ಯೂಸ್ ಒಳಗ ಹೆಲ್ಪಿಂಗ್ ವರ್ಬ್ ಎಷ್ಟು ಇರ್ತಾವು? ಹ್ಮ್
ಮೂರು.
ಯಾವ್ಯಾವು?
M R is
ಹಾ, ಅಲ್ಲಿ ವರ್ಬ್ ಯಾವ ಫಾರ್ಮ್ದಾಗ ಇರ್ತೈತಿ?
I N G.
ಅರ್ಥ ಆತ್ರಿ? ಅಂದ್ರ ಆ ಮಕ್ಳಿಗೆ ಎಂತ ಇವೆಲ್ಲರೂ ಯಾರು ಸಾವ್ಕಾರ ಮಕ್ಕಳಲ್ಲ, ಬಡವ್ರ ಮಕ್ಕಳು, ದುಡ್ಕೊಂಡ್ ತಿನ್ನೋ ಮಕ್ಕಳು, ಎಷ್ಟೋ ಜನ ಫೀಸ್ ಕಟ್ಲಿಕ್ಕೆ ಆಗ್ಲಾರ್ದಂಥವ್ರು. ನಾನು ನಮ್ಮ ಒಂದು ತಂದೆ ತಾಯಿ ಅಜ್ಜ ಅಮ್ಮನ ಟ್ರಸ್ಟ್ ಮಾಡಿ ಸೇವಾ ಮಾಡ್ಬೇಕು ಅಂಥೇಳಿ ಮಾಡಕತ್ತೀವಿ. ಅದಕ್ಕೆ ನಿಮ್ಮ ಆಶೀರ್ವಾದ ಇರ್ಲ್ರಿ, ನಿಮ್ಮ ಆಶೀರ್ವಾದ ಇರ್ಲ್ರಿ.
ಏ ಕೊಡ್ತೀನಿ ಸರ್, ನಾನು ಮಾಡ್ತೀನಿ ಸರ್, ನಾನು ನನ್ನ ಕಡೆಯಿಂದ
ಮತ್ತು ಯಾವರ ನಿಮ್ಮ ಕಡೆಯಿಂದ ಜಗ್ಗಿ ಹುಡುಗರು ಬಂದಿರ್ತಾವ, ಅವು ನೀವು ನೋಡ್ತೀರಿ ಪಾಪ.
ಬಂದಿರ್ತೀನಿ ಸರ್.
ಈಗ ಅವ್ರು ಏನಾಗ್ಬಿಡ್ತಾರೆ ಗೌಡ್ರ, ಕೆಲವೊಂದು ಈಗ ಸಿಸ್ಟಮ್ ಸ್ವಲ್ಪ ತಪ್ಪೈತಿ. ಮೊದಲೇಕ ನಾವು ನೀವು ಕಲಿಯುವ ಹೆಂಗಿತ್ತು, ಒಂದನೇತ ಬರ್ಲಿಲ್ಲ ಅಂದ್ರೆ ಫೇಲ್ ಮಾಡ್ತಿದ್ರು, ಎರಡನೇ ತಕ ಓದಾಕ ಬರಕ ಫೇಲ್ ಮಾಡ್ತಿದ್ರು. ಇವತ್ತು ಎಂಟನೇ ಮಟ ಫೇಲೇ ಮಾಡೋದಿಲ್ಲ.
ಈ ಸದ್ದ ಎಕ್ಸಾಮ್ ಸ್ಟಿಕ್ ನಟ್ಟಿದ್ದಕ್ಕ ಐದು ವಿಷಯ ಆರು ವಿಷಯ ಫೇಲ್ ರೀ ಇವತ್ತು. ಈಗ ನಾವು ಒಂದು ಸಿಸ್ಟಮ್ ಹೆಂಗಾಗತ್ತಪ್ಪ ಅಂತಂದ್ರ ಕಾಪಿ ಮಾಡಿಸಿದ್ರ ಎಲ್ಲಾರು ಪಾಸ್ ಆಕವ. ಈ ಹುಡುಗರಲ್ಲಿ ಏನಪ್ಪಾ ಅಂದ್ರೆ ಕಾಪಿ ಮಾಡಿಸಿ ಪಾಸ್ ಮಾಡ್ತಾರ ಬಿಡ್ರಿ. ನಾಳೆ ಅವ್ನ ಅವ್ನ ಮನಿಗ್ ಕತ್ಲೆ. ಈಗ ಎಷ್ಟೋ ಜನ ಇಲ್ಲಿ ಮಠ ಪಾಸ್ ಆಗಿ ಆದಿ ದಿಮಾಕ್ ಮಾಡೋರು ಈಗ ಫೇಲ್ ಆದ್ಕೊಂಡು ಊರ್ಲಾಕೊಂಡ್ ಸಾಯ್ತಾರ, ಎಣ್ಣೆ ತಗೊಂಡ್ ಸಾಯ್ತಾರ. ಅದ ಸಣ್ಣಂದಿರ್ತ ಇವ್ರಿಗೆ ನೀನು ಓದಾಕ್ ಬರ್ಲಿಲ್ಲ ಅಂದ್ರೆ ಫೇಲ್ ಹಾಕಿ ನೋಡಂತ ಫೇಲ್ ಮಾಡಿದ್ವಿ ಅಂದ್ರೆ ಅವ್ರು ಅನ್ಸ್ತಾರ, ಓದ್ಬೇಕು ಬರೀಬೇಕು ಅಂತ ಈಗಿರ್ತ ಮೂಡ್ತದ. ಅವ್ರು ನಾಳೆ ಅವ್ರ ಜೀವನ ಚಂದ. ಅದ್ರ ಸಂಬಂಧ ಕೆಲವೊಂದು ಈಗಿರ್ತನ ಎಂತೆಂತ ಈಗ ಈ ಅಪ್ಪ ಅದಾನ್ರಿ, ಅವ ಈ ಸದ ಏಡ್ತದಾನ, ಸಂಡೇ ಮಂಡೇ ಸ್ಪೆಲ್ಲಿಂಗ್ ಬರೋಲ್ಲ. ಈ ಸದ್ ಕೇಳಿ ಹೇಳ್ತಾನೆ, ಏ ಸಂಡೇ ಮಂಡೇ ಸ್ಪೆಲ್ಲಿಂಗ್ ಹೇಳ. S U N
S U N D A Y Sunday, M O N D A Y Monday, T U S D A Y Tuesday, W E D S D A Y N E S D A Y Thursday, Wednesday.
T U W E D N E S ಹ್ಞೂ Wednesday ಹ್ಞೂ ಅರ್ಥ ಆತ್ರಿ ಗೌಡ್ರ? ಈ ಸದ್ ನಾವು ಸೆವೆನ್ ಸಿ ದೇಶ ಆ ಜೀವನ ಬದುಕಿಸ್ಬೇಕು, ನಾ ಬದುಕ್ಬೇಕಲ್ಲ, ಆ ಜೀವನ ಬದುಕಿಸ್ಬೇಕು. ಇವತ್ತು ನಾನು ಪ್ರತಿದಿನಾನು ನನಗೆ ಖುಷಿ ಆಗ್ತದ, ಯಾಕಂದ್ರೆ ಜ್ಞಾನ ಅನ್ನೋದು ಬದುಕ್ಬೇಕು. ಅರ್ಥ ಆತ್ರಿ? ಇವತ್ತ ನೀವು ಅಂದ್ರಲ್ಲ ಆ ಮಾತು ನನಗೆ ಭಾಳ ಹೆಮ್ಮೆ ಅನಿಸ್ತ. ಒಂದಾನೊಂದು ಕಾಲದಾಗ ಕೊಟ್ಟಿಗೆ ಒಳಗೆ ಶುರು ಮಾಡಿದ್ರಿ, ಇವತ್ತು ಇಡೀ ನಾಗರ ಬೆಟ್ಟ ಗುಡ್ಡಾನ ನಿಮ್ದು. ಇವತ್ತು ಎಷ್ಟೋ ಜನರಿಗೆ ಅನ್ನ ಹಾಕತ್ತೀರಿ ನೀವು. ಅದ್ರ ಅರ್ಥ ಏನು? ದಯವಿಟ್ಟು ನನ್ನೊಂದು ವಿನಂತಿ, ಎಂದೂ ಸೊಕ್ಕ ಮಾಡಬೇಡಿ. ಇವತ್ತ ನಮ್ಗೆ ರೊಕ್ಕ ಐತಿ, ಬೈಕ್ ಐತಿ, ಕಾರ್ ಐತಿ, ಬಂಗ್ಲೆ ಐತಿ, ಹೆಲಿಕಾಪ್ಟರ್ ಐತಿ ಅಂತ ನಾವು ಸೊಕ್ಕು ಮಾಡಿದ್ವಿ ಅಂತಂದ್ರೆ ಅದ್ರ ಜ್ಞಾನ ಅದು ತನ್ನ ಅಲ್ಲಿ ಇರಾಕ್ ಬಯಸೋದಿಲ್ಲ. ನಾವು ಜ್ಞಾನದ ಮುಂದೆ ಏನಪ್ಪಾ ಅಂತಂದ್ರೆ ಎಲ್ಲಿ ಜ್ಞಾನ ಐತಿ ಅಲ್ಲಿ ಲಕ್ಷ್ಮಿ ತಾನೇ ಬರ್ತಾಳ. ಸರಸ್ವತಿ ಇದ್ದಲ್ಲಿ ಲಕ್ಷ್ಮಿ ಬರ್ತಾ ತಾನೇ ಬರ್ತಾಳ. ನಾವೇನಾರು ಲಕ್ಷ್ಮಿಯಿಂದ ಬೆನ್ನ ಹತ್ತೀವಿ ಅಂತ ತಿಳ್ಕೊರಿ, ಸರಸ್ವತಿ ತಾನೇ ಓಡೋಗ್ತಾಳ. ಅದಕ್ಕೆ ನನ್ನೊಂದು ರಿಕ್ವೆಸ್ಟ್ ನಿಮ್ಗೆ, ಯಾಕಂದ್ರೆ ಒಬ್ಬ ನಾ ಗುರು, ನಾನು ಒಬ್ಬ ಗುರುನೇ. ಈಗ ಅದಕ್ಕೆ ನಿಮ್ಗೆ ನಾನು ಒಂದು ಏನೋ ನಮ್ಮ ಆತ್ಮೀಯರಂತ ಒಂದು ಸಲಹೆ ಕೊಟ್ಟೆನ ಅಷ್ಟೇ. ಅದಕ್ಕೆ ನಿಮ್ಮಲ್ಲಿ ಯಾವೇ ಹುಡುಗರು ನೋಡ್ರಿ ಮುತ್ಯಾರ, ಯಾವೇ ಹುಡುಗರು ಕಲಿಕೆಯಲ್ಲಿ ಹಿಂದಿದ್ರ ಹಿಂದೆ ಓದಿದ್ರು ಅಂದ್ರೆ ನಿಸ್ಸಂಕೋಚವಾಗಿ ನನ್ನ ಕಡೆ ಕಳಿಸ್. ಅವ್ರು ಚಂದೆ ಓದಾಕ ಬರೀ ಒಂದ್ ತಿಂಗಳು ಸಾಕು ನಮ್ಗೆ. ಒಂದ್ ತಿಂಗಳದಾಗ ಏಕದಮ್ ಪಿಕಪ್ ಮಾಡಿ ಕೇಸ್ ನಿಮ್ಗೆ ನಾನು ಹ್ಯಾಂಡ್ ಓವರ್ ಮಾಡ್ತೇನೆ ಅಂದ್ರೆ ಆ ಹುಡುಗ ಬದುಕ್ತಾನ. ಇಲ್ಲಾಂದ್ರೆ ಅವ್ರು ಎಟ್ಟ ನೀವು ಅಲ್ಲಿ ನಿಮ್ಮ ಶಾಲೆ ಕುಂದ್ರಸ್ಕೊಂಡು ಅವಂಗ ಎಂಟನೇತದ ಲೆಕ್ಕ ಹೇಳಿದ್ರಂತಂದ್ರೆ ಅವ್ನು ಹತ್ತು ವರ್ಷ ಕುಂತ್ರ ಅವ್ನ್ಗೆ ಏನು ತೀದ. ಈ ಸದ್ದ ಇಲ್ಲಿ ಲೆಕ್ಕಗಳು ಅದಾವ್ರಿ ಗೌಡ್ರ, ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ದಾಗ ಫಟಕ್ನ ಬಿಡಿಸುವಂತ ಟೆಕ್ನಿಕ್ ನಾವು ಹೇಳ್ಕೊಡ್ತೀವಿ. ಹೆಂಗೆ ನೆನ್ಪಿಟ್ಕೋಬೇಕು, ಮಗ್ಗಿ ಹೆಂಗೆ ಬರಿಬೇಕು, ಈಗ ಸುತ್ತಳತೆ ಹೆಂಗೆ ಕಂಡಿಡ್ಬೇಕು, ವಿಸ್ತೀರ್ಣ ಹೆಂಗೆ ಕಂಡಿಡ್ಬೇಕು. ಆಮ್ಯಾಗ ಈಗ ಏನೋ ತ್ರಿಭುಜ ಅಂತ ಐತಿ, ತ್ರಿಭುಜವನ್ನ ಈ ಸತಿ ಹುಡುಗರು ಇವ್ರ ಲಿಂಗ ನೋಡಿ ಹುಡುಗ ಹುಡುಗಿ ಅಂತ ಮಾಡ್ಬೋದು. ಆಮ್ಯಾಗ ಕ್ಲಾಸ್ ನೋಡಿ ನಾಲ್ಕನೇ ಐದನೇ ಅಂತ ಮಾಡ್ಬೋದು. ಹಂಗ ತ್ರಿಭುಜವನ್ನ ಎಷ್ಟು ರೀತಿ ಗುಂಪು ಮಾಡಿದಾರ?
ಮೂರು.
ಎರಡು.
ಹಾ, ಎರಡು ರೀತಿ ಗುಂಪು ಮಾಡ. ಏನೇನ್ ನೋಡಿ?
ಬಾಹುಗಳನ್ನು ನೋಡಿ.
ಬಾಹುಗಳನ್ನು ನೋಡಿ ಮತ್ತ ಕೋನಗಳನ್ನು ನೋಡಿ.
ಕೋನಗಳನ್ನು.
ಬಾಹುಗಳನ್ನು ನೋಡಿ ಏನೇನಂತ ಕರೆದಾರ? ಹ್ಮ್
ಸಮಬಾಹು ತ್ರಿಭುಜ, ಸಮದ್ವಿಬಾಹು ತ್ರಿಭುಜ, ವಿಶಾ ವಿಶಾಲ ವಿಷ
ವಿಷಮ.
ವಿಷಮ.
ವಿಷಮಬಾಹು ತ್ರಿಭುಜ.
ಹಾ, ಕೋನವನ್ನು ನೋಡಿ
ಸಮ ಸಮಬಾಹು ಸಮ ಲಘುಕೋನ ತ್ರಿಭುಜ, ಲಂಬಕೋನ ತ್ರಿಭುಜ, ವಿಶಾಲ ಕೋನ ತ್ರಿಭುಜ.
ಲಘು ಕೋನ. ಇದು ನಿನ್ನೆ ಕಲ್ಸೇನ್ರಿ ಇವತ್ತು ಹೇಳ್ತಾರೆ. ಇದನ್ನ ನಾನು ನಮ್ದು ಏನೋ ಒಂದನೇ ದಿನ ಶುರು ಮಾಡ್ತೀನಿ. ಇವತ್ತು ನಾ ಹತ್ತನೇ ದಿನ ಬಂದೆ ಅಂದ್ರೆ ಡೈರೆಕ್ಟ್ ಹತ್ತನೇ ಅಂತ ಹೇಳುದಿಲ್ಲ. ಇವತ್ತು ನಾ ತ್ರಿಭುಜ ಸುತ್ತಳತೆ ಏನಿ, ನಾಳೆ ಚೌಕದ ಸುತ್ತಳತೆ ಹೇಳ್ಬೇಕಂತಿಲ್ಲ. ನಾವು ಪ್ರತಿ ದಿನಾನು ಒಂದನೇದಿಂದ ಇನ್ನ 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 ನಾವು ಕ್ಲಾಸ್ ಹೆಚ್ಚಿಗೆ ತಗೊಂಡ್ರೆ ಚಿಂತಿಲ್ರಿ. ಅವ್ರಿಗೆ ಏನ್ ಮಾಡ್ಬೇಕು, ಎಲ್ಲಾ ಕಲಿಸ್ಬೇಕು. ಮತ್ತ ಪ್ರಶ್ನೆ ಕೂತ್ರ ಅದು ಕನ್ನಡ ಮೀಡಿಯಂ, ಇಂಗ್ಲೀಷ್ ಮೀಡಿಯಂ ಎರಡು. ಈ ಕೆಲವೊಂದು ಹುಡುಗರು ದಿಮಾಕಿ ಇಂಗ್ಲೀಷ್ ಮೀಡಿಯಂ ಅಂತಾರ, ಅವ್ರಿಗೆ ತಮ್ಮ ಹೆಸರು ತಮ್ಮ ಬರಲ್ಲ ಅಂತಾರ ಪಾಲಕರು ತಿಳಿಸಿ ಕನ್ನಡ ಮೀಡಿಯಂದಾಗ ಹಾಕಿ ಎಕ್ಸಾಮ್ ಪರ್ಫೆಕ್ಟ್ ಮಾಡಿ ಇವತ್ತು ಕನ್ನಡದಾಗ ಎಲ್ಲರೂ ಉತ್ತರ ಒಂದಿಷ್ಟು ಇವರೆಲ್ಲ ಇಂಗ್ಲೀಷ್ ಮೀಡಿಯಂ, ಇವ್ರು ಇಂಗ್ಲೀಷ್ನ್ಯಾಗ ಫೋಕಸ್ ಮಾಡ್ತಾರೆ, ಇವ್ರು ಕನ್ನಡ ಮೀಡಿಯಂ. ಒಂದ ನೋಟ್ಸ್ ಕನ್ನಡದಾಗ ಇಂಗ್ಲೀಷ್ನ್ಯಾಗ, ಇಂಗ್ಲೀಷ್ ಮೀಡಿಯಂ ಇಂಗ್ಲೀಷ್ನ್ಯಾಗ ಬರ್ಕೋತಾರ, ಕನ್ನಡ ಮೀಡಿಯಂ ಕನ್ನಡ ಬರ್ಕೋತಾರೆ. ಎಲ್ಲ ಸ್ಮಾರ್ಟ್ ಕ್ಲಾಸ್ ಮಾಡೇನಿ. ಹ್ಞೂ ರೀ, ಎಲ್ಲ ಸ್ಮಾರ್ಟ್ ಕ್ಲಾಸ್ ಮಾಡೇನ್ರಿ, ಎಲ್ಲ ಸಿಸ್ಟಮ್ ತಂದೇನ್ರಿ. ಈಗ ನಾನು ಅಲ್ಲಿದ್ರು ಇಲ್ಲಿ ಕಲಿಕೆ ನಿಂದಿರ್ಬಾರ್ದು. ಆ ರೀತಿ ಒಂದು ಏನೋ ಮಾಡಕತ್ತೀನಿ. ಅದಕ್ಕೆ ನಿಮ್ಮ ಆಶೀರ್ವಾದ ಇರಲಿ. ಮುತ್ಯಾರ ಕಾಲ್ ಕೊಡ್ರಿ.
ಅಯ್ಯಪ್ಪ ಬ್ಯಾಗ್.
ಬಾ.